ಹದಿನಾರನೇ ಪ್ರಶ್ನೆಯನ್ನ ಗಮನಿಸಿ. ಸಿಲಿಂಡರ್ ಮತ್ತು ಶಂಕುವಿನ ಪಾದದ ತ್ರಿಜ್ಯ ಮತ್ತು ಎತ್ತರಗಳು ಸಮವಾಗಿದೆ. ಸೊ ಇಲ್ಲಿ ಸಿಲಿಂಡರಿನ ಘನಫಲ ಅರವತ್ತು ಸೆಂಟಿಮೀಟರ್ ಕ್ಯೂಬ್ ಇದ್ದರೆ ಶಂಕುವಿನ ಘನಫಲವನ್ನ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಈ ಒಂದು ಸಿಲಿಂಡರ್ ಮತ್ತು ಶಂಕುವಿನಲ್ಲಿ ಪಾದದ ತ್ರಿಜ್ಯ ಮತ್ತು ಎತ್ತರಗಳು ಎರಡೂ ಕಡೆ ಏನಾಗಿದೆ, ಒಂದೇ ಆಗಿದೆ. ಸೊ ಉದಾಹರಣೆಗೆ ಆರು ತ್ರಿಜ್ಯಗಳು ಮೂರು ಸೆಂಟಿಮೀಟರ್ ಇದ್ದರೆ ಸೊ ಸಿಲಿಂಡರ್ ನಲ್ಲಿ ಕೂಡ ಏನಿರುತ್ತೆ, ಇದರ ತ್ರಿಜ್ಯ ಮೂರು ಸೆಂಟಿಮೀಟರ್ ಇರುತ್ತೆ. ಅದೇ ರೀತಿ ಸಿಲಿಂಡರ್ ನಲ್ಲಿ ಎತ್ತರ ಆರು ಸೆಂಟಿಮೀಟರ್ ಇದ್ದರೆ ಶಂಕುವಿನಲ್ಲೂ ಕೂಡ ಏನಾಗಿರುತ್ತೆ, ಆರು ಸೆಂಟಿಮೀಟರ್ ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ನಮ್ಗೆ ಏನ್ ಗೊತ್ತಿದೆ ಇಲ್ಲಿ, ಸಿಲಿಂಡರಿನ ಘನಫಲ. ಸೊ ಇಲ್ಲಿ ಸಿಲಿಂಡರಿನ ಘನಫಲವನ್ನ ಏನ್ ಹೇಳ್ತಾ ಇದ್ದಾರೆ ಅವರು, ಅರವತ್ತು ಸೆಂಟಿಮೀಟರ್ ಕ್ಯೂಬ್ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಸಿಲಿಂ ಸಿಲಿಂಡರಿನ ಘನಫಲದ ಸೂತ್ರ, ಸೊ ಸಿಲಿಂಡರಿನ ಘನಫಲದ ಸೂತ್ರ ಬರೋಬ್ಬರಿ ಏನಾಗತ್ತೆ, ಪೈ ಆರ್ ಸ್ಕ್ವೇರ್ ಎಚ್ ಅಲ್ವಾ. ಸೊ ಅದೇ ರೀತಿ ಶಂಕುವಿನ ಘನಫಲದ ಸೂತ್ರ, ಶಂಕುವಿನ ಘನಫಲದ ಸೂತ್ರ ಸೂತ್ರ ಬರೋಬ್ಬರಿ ಏನಾಗತ್ತೆ, ಒಂದು ಬಾಗಿಲೆ ಮೂರು ಪೈ ಆರ್ ಸ್ಕ್ವೇರ್ ಎಚ್ ಆಗತ್ತೆ. ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅವರು, ಸಿಲಿಂಡರಿನ ಘನಫಲ. ಸೊ ಸಿಲಿಂಡರಿನ ಘನಫಲವನ್ನ ಏನ್ ಹೇಳ್ತಾ ಇದ್ದಾರೆ ಅವರು, ಅರವತ್ತು ಸೆಂಟಿಮೀಟರ್ ಕ್ಯೂಬ್ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಪ್ರಶ್ನೆಯ ಪ್ರಕಾರ ಸಿಲಿಂಡರಿನ ಘನಫಲ ಬರೋಬ್ಬರಿ ಏನಾಗ್ತಾ ಇದೆ, ಅರವತ್ತು ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಸೊ ಹಾಗಾದ್ರೆ ನಾವಿಲ್ಲಿ ಏನ್ ಮಾಡ್ಬೇಕು, ಶಂಕುವಿನ ಘನಫಲ. ಸೊ ಇಲ್ಲಿ ಶಂಕುವಿನ ಘನಫಲದ ಸೂತ್ರ ಏನ್ ಹೇಳುತ್ತೆ, ಶಂಕುವಿನ ಘನಫಲ ಘನಫಲ ಬರಬ್ಬರಿ ಏನಾಗತ್ತೆ, ಒಂದು ಬಾಗಿಲೆ ಮೂರು ಗುಣಿಸು ಪೈ ಆರ್ ಸ್ಕ್ವೇರ್ ಎಚ್ ಆಗತ್ತೆ ಅಲ್ವಾ. ಸೊ ಇಲ್ಲಿ ಒಂದು ಬಾಗಿಲೆ ಮೂರು ಗುಣಿಸು ಇಲ್ಲಿ ಪೈ ಆರ್ ಸ್ಕ್ವೇರ್ ಎಚ್, ಇದೇನಾಗತ್ತೆ ಸಿಲಿಂಡರ್ನ ಘನಫಲದ ಸೂತ್ರಕ್ಕೆ ಸಮ. ಸೊ ಹಾಗಾದ್ರೆ ಪೈ ಆರ್ ಸ್ಕ್ವೇರ್ ಎಚ್ ಏನಿದೆ, ಅರವತ್ತು ಸೆಂಟಿಮೀಟರ್ ಕ್ಯೂಬ್ ಇದೆ. ಹಾಗಾದ್ರೆ ಇದೇನ್ ಬರಿಬೋದು ನಾನು, ಪೈ ಆರ್ ಸ್ಕ್ವೇರ್ ಎಚ್ ಅನ್ನ ಅರವತ್ತು ಅಂತ ಬರಿಬೋದು. ಸೊ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ಏನಾಗುತ್ತೆ, ಮೂರ್ ಒಂದ್ಲೆ ಮೂರು, ಮೂರ್ ಇಪ್ಪತ್ಲೆ ಅರವತ್ತು. ಸೊ ಹಾಗಾದ್ರೆ ಇದೇನ್ ಬಂತು, ಇಪ್ಪತ್ತು ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ. ಸೊ ಇದೇನಾಯ್ತು, ಶಂಕುವಿನ ಘನಫಲ ಆಗತ್ತೆ. ಹಾಗಾದ್ರೆ ಏನಾಯ್ತು ಇಲ್ಲಿ, ಡಿ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ, ಡಿ ಟ್ವೆಂಟಿ ಸೆಂಟಿಮೀಟರ್ ಕ್ಯೂಬ್.